ಕಲಬುರಗಿಯಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸುದ್ದಿಗೋಷ್ಠಿಯಲ್ಲಿ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಈ ಹಗರಣದ ತನಿಖೆಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಂದ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸುಭಾಷ್ ಗುತ್ತೇದಾರ್ ಮಾತನಾಡಿ, ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ತಮಗೆ ಬೇಕಾದವರಿಗೆ ಹಣ ಪಡೆದು ವಸತಿ ಮಂಜೂರು ಮಾಡಲಾಗಿದೆ. ಧಂಗಾಪುರ ಮತ್ತು ಕವಲಗ ಗ್ರಾಮ ಪಂಚಾಯಿತಿಗಳಿಂದ ಈಗಾಗಲೇ ದೂರು ಸಲ್ಲಿಕೆಯಾಗಿದೆ. ಈ ಭ್ರಷ್ಟಾಚಾರದ ತನಿಖೆಗೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಂದ ನ್ಯಾಯಾಂಗ ತನಿಖೆಯಾಗಬೇಕು. ಕರ್ನಾಟಕದ 224 ಶಾಸಕರಲ್ಲಿ ಅತಿ ಭ್ರಷ್ಟ ಶಾಸಕ ಬಿಆರ್ ಪಾಟೀಲ್ ತಮಗೆ ಪಾಲು ಸಿಕ್ಕಿಲ್ಲವೆಂದು ಸತ್ಯಸಂಧನ ವೇಷ ಧರಿಸಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುತ್ತಿದ್ದಾರೆ. ನಿಜವಾಗಿ ಜನಪರ ಕಾಳಜಿ ಇದ್ದರೆ ತಮ್ಮ ಅಣ್ಣನ ಮಗ ಕೆಎಂಎಫ್ ಅಧ್ಯಕ್ಷ ಆರ್.ಕೆ ಪಾಟೀಲ್ ಕ್ಷೇತ್ರದಲ್ಲಿ ಮಾಡುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಲಿ ಎಂದು ಗುಡುಗಿದರು.
ಇದು ಅವ್ರದ್ದು ಏನು ತೋರಿಸ್ತದ ಅಂತಂದ್ರೆ, ನಾನು ಭ್ರಷ್ಟ ಇಲ್ಲ ಅಂಬಾದು ಒಂದು ವಿಚಾರ ಎಲ್ಲರಿಗೆ ಒಂದು ಹೊಳೆಯಲಿ ಅಂತಂತಿಸಿಂದ ಈ ಮಾತು ಹೇಳಿದಾರ. ಬಹುಶಃ ಬಿ.ಆರ್. ಪಾಟೀಲ್ರು ಅವರಷ್ಟು ಭ್ರಷ್ಟರು ಮತ್ತು ಹೇಳೋದೊಂದು ನಡೆಯೋದೊಂದು ಮಾಡೋದೊಂದು, ಇಡೀ 224 ಶಾಸಕರಲ್ಲಿ ಯಾರೂ ಇಲ್ಲ, ಇವರೊಬ್ಬರೇ ಅಂತಂತಿಸಿಂದ ಹೇಳ್ಬೋದು. ಯಾಕಂತಂದ್ರ ಈ ಮನೆಗಳು 950 ಮನೆಗಳೇನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾರ. ಅದರಲ್ಲಿ ಅವ್ರ ಪಂಚಾಯತಿಗಳೇ ಇವ ಏನು ಕಡಗಂಚಿ, ಮುನ್ನೋಳಿ, ಕೌಲ್ಗ, ಗಂಗಾಪುರ, ದರ್ಗಾಶಿರ, ಹಿತ್ತಲ್ಸಿರದ ಇವೇನು ಗ್ರಾಮ ಪಂಚಾಯತಿಗಳು congress ಗ್ರಾಮ ಪಂಚಾಯತಿಗಳು ಅಧ್ಯಕ್ಷರಿದ್ದಾರ, ಅವ್ರದ್ದೇ ಮೆಜಾರಿಟಿ ಅದ. ಮತ್ತು ಬಿ.ಆರ್. ಪಾಟೀಲ್ರು ಲೆಟರ್ ಒಯ್ದೇ ಅವರು ಹಾಕೊಂಡ್ ಬಂದಿದ್ದಾರೆ. ಅವ್ರು ಲೆಟರ್ ಕೊಟ್ಟೆ ಲೆಟರ್ ತೊಗೊಂಡೆ ಇವತ್ತು ಮನೆಗಳು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಸ್ವತಃ ಹೇಳ್ತಾರ ದುಡ್ಡು ಕೊಟ್ಟು ಹಾಕೊಂಡ್ ಬಂದಾರ ಅಂತ ಹೇಳಿ ಅವರ ಪಂಚಾಯತ್ದವರಿಗೆ ಅವರ ಅಧ್ಯಕ್ಷರುಗಳಿಗೆ ಇವತ್ತ ಹೇಳ್ತಾರೆ. ಬಿ.ಆರ್. ಪಾಟೀಲ್ರು ಇವತ್ತು ಈ ಮನೆಗಳೇನವ, ಒಂದು ಊರಾಗ ಒಂದು ಮನೆಗೆ 25,000 ರೂಪಾಯಿ ಕಲೆಕ್ಷನ್ ಮಾಡಿದ್ರೆ ಪರ, ಒಂದು ಊರಾಗ 15,000 ರೂಪಾಯಿ ಒಂದು ಮನೆಗೆ ಕಲೆಕ್ಷನ್ ಮಾಡಿದ್ರೆ ಪರ, ಅದು ಅವ್ರ ಅಣ್ಣನ ಮಗ ಆರ್.ಕೆ. ಪಾಟೀಲ್ ಅಂತ ಏನ್ KMF ಅಧ್ಯಕ್ಷರಿದ್ದಾರ, BR Patil ನಾಮಕಾವಸ್ಥೆ ಶಾಸಕರು. ಎಲ್ಲ ಆಗು ಹೋಗುಗಳು ಕ್ಷೇತ್ರದಲ್ಲಿ ಇವತ್ತು RK ಪಾಟೀಲ್ರೇ ನೋಡ್ತಾ ಇದ್ದಾರೆ. ಅಲ್ಲಿಂದ ಇನ್ನೊಂದು ಏನಪ್ಪ ಅಂತಂದ್ರೆ, BR ಪಾಟೀಲ್ರು ಆರ್ಸ್ ಬಂದ ಬಳಿಕ ಒಬ್ಬ ಇಲಾಖೆಗೆ ಒಬ್ಬರಿಗೆ ತಮ್ಮ ಕಾರ್ಯಕರ್ತರಿಗೆ ನೇಮಿಸ್ಯಾರ. PWಗೆ ಒಬ್ರು, ಜಿಲ್ಲಾ ಪಂಚಾಯತಿಗೊಬ್ರು, MIಗೆ ಒಬ್ರು, ಹಿಂಗೆ ಒಂದೊಂದು ಇಲಾಖೆಗೆ ಒಬ್ಬೊಬ್ರು ತಮ್ಮ ಹಳೇ ಭಾಳ ಬೇಕಾದ ಕಾರ್ಯಕರ್ತರಿಗೆ ಒಬ್ಬೊಬ್ರಿಗೆ ನೇಮಿಸ್ಯಾರ. ಅವರು ಯಾವುದೇ ಗುತ್ತಿಗೆದಾರ ಅಂದ್ರೆ ರೋಡ್ ಯಾವುದೇ ಕೊಡೋದಾಗ್ಲಿ, ಯಾವುದೇ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಕೊಡೋದಾಗ್ಲಿ, ಗುತ್ತಿಗೆದಾರ್ಗ ಪರ್ಸೆಂಟೇಜ್ ಮಾತಾಡಿ ಅಷ್ಟು ಪರ್ಸೆಂಟೇಜ್ ತಗೊಂಡು RK Patil ಕೊಡ್ತಾರೆ. ಇವತ್ತು ನನ್ನ ಹಿಂದಿನ ಒಂದು ನಾವು ಶಾಸಕಿದ್ದಾಗ ಏನು 300 ಕೋಟಿ ರೂಪಾಯಿ ಒಂದು ಭಾಳಷ್ಟು ಕೆಲಸಗಳು ಪೆಂಡಿಂಗ್ ಉಳಿದಿದ್ದವು ನಮ್ಮ ಕೈಲಿ. ಅವು ಕೂಡ ಇವತ್ತು 10%ದಾಗ ಇವತ್ತು ಕಲೆಕ್ಷನ್ ಮಾಡ್ಕೇಸಿಂದ ಇವತ್ತು ದುಡ್ಡು ತೊಗೊಂಡಿದ್ದಾರೆ. ಯಾವುದೇ ಕೆಲಸ ಕೊಡಬೇಕಾದ್ರೆ ಪರ್ಸೆಂಟೇಜ್ ಆ ಇಲಾಖೆಗೆ ಯಾರು ವಾರಸ್ತಾರ ಅವ್ರಿಗೆ ಪರ್ಸೆಂಟೇಜ್ ಮಾತಾಡಿ RK Patil ಕೊಡಬೇಕು. ಇವತ್ತು ಸಂತೋಷ್ ನಿಂಗಳ್ಳಿ ಅಂತಂದ್ಕೇಸಿಂದ ಇಲ್ಲೇ ಗುಲ್ಬರ್ಗದಲ್ಲಿ ಒಂದು ರೂಮ್ ಹಿಡಿದು 4-5 ಕಾಂಪ್ಯೂಟರ್ಗಳು ಇಟ್ಟು ಎಲ್ಲ ಜೈಗಳು AWಗಳು ಆ ರೂಮಿಗೆ ಬಂದು ಯಾವುದೇ ಉದ್ಯೋಗ ಖಾತ್ರಿದು ಇವತ್ತ ಇದು ತೆಗಿಬೇಕಾದ್ರೆ ಅದಕ್ಕೇನಂತಾರೆ NMR ತೆಗಿಬೇಕಾದ್ರೆ ಅವ್ರ ಮನೆಯಲ್ಲೇ ತೆಗಿಬೇಕು. ಇವತ್ತು ಯಾವ ರೀತಿ NMR ತೆಗೆದಿದಾರಂತಂದ್ರೆ ಬಾಂಬೆದಾಗಿದ್ದವರು ಅವ್ರ ಹೆಸ್ರನ್ನವ, ಇವತ್ತು ಬೇರೆ ಕಡೆ ಬೆಂಗಳೂರದಾಗ ಇದ್ದವರು ಅವ್ರ ಹೆಸ್ರನ್ನವ, ಸತ್ತವ್ರ ಹೆಸರನ್ನು ಕೂಡ ಇವ. ಹಿಂಗ ಅದು ಮೊನ್ನೆ ತಮ್ಮ ನಾ ಪ್ರೆಸ್ ಮೀಟ್ ಮಾಡಿದ 465 ಬಾವಿಗಳು ಏನು ತಂದಿದ್ದಾರೆ ಉದ್ಯೋಗ ಖಾತ್ರಿದಾಗ. ಉದ್ಯೋಗ ಖಾತ್ರಿದಾಗ ಆ ಸ್ಯಾಂಕ್ಷನ್ ಆಗಿತ್ತು ಅಂತಂದ್ರೆ ಕೂಲಿಕಾರರಿಗೆ ಹಚ್ಚಿ ಕೆಲಸ ಮಾಡಬೇಕು. ಇವತ್ತು ಬಾವಿ ಮಾಡಲಿ ರೈತರಿಗೆ ಅನುಕೂಲವ. ಆದ್ರೆ ಯಾವ ಸ್ಕೀಮ್ನಾಗ ತಂದಿರಿ, ಆ ಸ್ಕೀಮ್ನಾಗ ಇವತ್ತು ಅವ್ರು ಮಷಿನ್ ಹಚ್ಚಿ ಮಾಡಿರ್ತಾರೆ, ಕೂಲಿಕಾರಿಗೆ ಹಚ್ಚಿ ಮಾಡ್ತಾ ಇಲ್ಲ. ಅದು ನಾವು CS complaint ಮಾಡಿದೆವು, ತಮಗೂ ಪ್ರೆಸ್ ಮೀಟ್ ಮಾಡಿ ಎಲ್ಲರಿಗೆ ಹೇಳಿದೆವು. ಇವತ್ತು CS ಎಲ್ಲಿವರೆಗೆ ಬಂದಿದಾರ ಅಂತಂದ್ರೆ ಏನೂ ಕೇಳ್ತಾ ಇಲ್ಲ. ಇವತ್ತು ನಾ ಮತ್ತೆ ಬೆಂಗಳೂರಿಗೆ ಹೋಗಿ ಉದ್ಯೋಗ ಖಾತ್ರಿ ನರೇಗಾದ ಏನು ಕಮಿಷನರ್ ಇದ್ದಾರೆ ಅವರಿಗೆ ನಾನು ಭೇಟಿಯಾಗಿ ಕೇಳಿದಾಗ, ಇಲ್ಲ ನನಗೆ CS ಅವ್ರು ಫೋನ್ ಮಾಡ್ಯಾರ, ಒಬ್ಬ PDO suspend ಮಾಡೀನಿ, ಒಬ್ಬ ಇಂಜಿನಿಯರ್ ಸಸ್ಪೆಂಡ್ ಮಾಡೀನಿ ಅಂತಂದ್ರೆ.
ಇಂಜಿನಿಯರಿಂಗ್ ಸಸ್ಪೆಂಡ್ ಮಾಡಿಲ್ಲ, ಯಾರಿಗೆ ಮಾಡಿಲ್ಲ, ಸುಳ್ಳು ಹೇಳಿದ್ದಾರೆ CS. ಒಬ್ಬ PDO suspend ಮಾಡಿ ಮತ್ತು BR Patil ಹೇಳೋದ್ ಬಳಕ ಮತ್ತು ರಿವೋಕ್ ಮಾಡ್ಕೇಸಿಂದ ಮತ್ತು ಅದು BR Patil ಊರಿನ ಸರ್ಸಂಬಕ್ಕೆ ಮತ್ತು ಆ PDO ಕೊಟ್ಟಾರ. ಯಾವ ತಾಲೂಕದಾಗ ಸಸ್ಪೆಂಡ್ ಆಗಿರ್ತಾರ ಬೇರೆ ತಾಲೂಕಕ್ಕೆ ಹೋಗ್ತಾರೆ ಬಹಳಷ್ಟು ನೌಕರರು. ಇಲ್ಲ, ಅದೇ ತಾಲೂಕದಲ್ಲಿ ಅವ್ರ ಪಂಚಾಯತಿಗೆ ಕೊಟ್ಟಿದ್ದಾರೆ CS.
ಏನ್ ಹೆಸರು ಅವ್ರದ್ದು?
ಇಲ್ಲೊಂದು ನಮ್ದು
ರಾಚನಗೌಡ.
ಇವತ್ತು ಅವರು ಒಂದು ಇವತ್ತು CS letter ಕಳಿಸಿದ್ದಾರೆ. ಏನು 3 ಜನಗ ಇನ್ಕ್ವೈರಿ ಮಾಡೋ ಸಲಕ ಇವತ್ತು ಅವರು 3 ಜನರಿಗೆ ಇದು ಮಾಡಿದ್ದಾರೆ. ಅವರು ಬಂದಾರ, ಹೆಸರು S1 JL ರಾಜ್ಯ ತಾಂತ್ರಿಕ ಸಂಯೋಜಕರು ಸಿವಿಲ್, ಇನ್ನೊಬ್ಬರು ಆದರ್ಶ BD ರಾಜತಾಂತ್ರಿಕರು ಸಂಯೋಜಕರು MIS JS, ಇನ್ನೊಬ್ಬರು ಶ್ರೀ YH Iddalagi SQM. ಇವ್ರು 3 ಜನ ಇಲ್ಲಿ ಬಂದು ಗುಲ್ಬರ್ಗ ಬಂದ ಕೇಸಿಂದ ಮತ್ತು ಅವ್ರ ಕಮಿಷನರ್ ಈ CS ಅವರಿಗೆ ಲೆಟರ್ ಬರೆದಿದ್ದಾರೆ, ಅವರಿಗೆ ಒಂದು ಆರ್ಡರ್ ಮಾಡ್ಯಾರ, ಈ 3 ಜನ ಬರ್ತಾರ, ಅವರಿಗೆ ಅಲ್ಲಿ ವ್ಯವಸ್ಥೆ ಮಾಡ್ಕೇಸಿಂದ ಎನ್ಕ್ವೈರಿ ಮಾಡಿಸ್ಬೇಕು ಅಂತ. ನಾ CS ಬಂದು ಕೇಳಿದ್ರ ನನ್ಗೆ ಗುರ್ತಿಲ್ಲ, ಅವ್ರು ಬಂದಿದ್ದೆ ಗುರ್ತಿಲ್ಲ ಅಂತ ಅಂದ್ಕೇಸಿಂದ ಹೇಳ್ತಾರೆ. ಇಲ್ಲಿ ಅವ್ರು ಅಸಿಸ್ಟೆಂಟ್ ಕರೆದು ಕೇಳಿದ್ರು CS ಅವರು, ಇವ್ರು ಬಂದಿದ್ರು ಏನೋ ಅಂತ ಅನ್ಕೇಸಿಂದ. ಹೌದು ಬಂದಿದ್ರು ಅಂತ ಅನ್ಕೇಸಿಂದ ಹೇಳ್ತಾರ ಅವ್ರು. ಹೇಳಿದ್ರೆ ನನ್ಗೆ ಗುರ್ತಿಲ್ಲ, ಜಿಲ್ಲಾ ಪಂಚಾಯತ್ ಎಷ್ಟೋ ಇದು ಅವ, ಅದ್ರಾಗ ಯಾರೇ ಬಂದಿರ್ಬೇಕು ಯಾರೇ ಹೋಗಿರ್ಬೇಕು ನನ್ಗೆ ಗುರ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಐವನ್ಸೈ ಗೆಸ್ಟ್ ಹೌಸ್ದಾಗ ಎಲ್ಲಿ ಇಳಿಸಿಲ್ಲ ಅವ್ರಿಗೆ. ಇಲ್ಲೊಂದು B2 ಬಾಜು ಒಂದು ಲಾಜ್ ಅದಲ್ಲ, ಅಲ್ಲಿ ಇಳಿಸಿ ಅವ್ರಿಗೆ ಕಳಿಸಿದಾರ.
ಸೆಂಚುರಿಯನ್ ಪಾರ್ಕ್.
ಅವ್ರು ಎಲ್ಲಿ ಎನ್ಕ್ವೈರಿ ಹೋಗಿಲ್ಲ. ನಸೀರ್ವಾಡಿದಾಗ ಇವತ್ತ ಓಪನ್ ವೆಲ್ ಅಲ್ಲೇ JCB ನಿಂತಿದ್ದು ಇವತ್ತು ಅದ ಗುರ್ತದ, ಅಲ್ಲಿ ಅವ್ರಿಗೆ ಸೈಟಿನ ಮೇಲೆ ಹೋಗಿಲ್ಲ ಅವ್ರು. ಅವರೇ PDOಗ ಅಲ್ಲೇ ಆಳಂದ ಕರ್ಸ್ಕೇಸನ್ ಬರ್ಕೊಂಡು ಒಂದೇ ದಿನದಾಗ ವಾಪಸ್ ಹೋಗಿದ್ದಾರೆ. 2 ದಿನ ಟೈಮ್ ಕೊಟ್ಟರು ಅವರಿಗೆ, ಒಂದೇ ದಿನದಾಗ ಹೋಗಿದ್ದಾರೆ. CS ಅಷ್ಟು ಹೆಲ್ಪ್ ಮಾಡ್ಲಿಕತ್ತಾರ ಇವತ್ತು. ಯಾವ್ದ್ರದ್ದು ಒಂದು ಪ್ರತಿಯೊಂದು ಆರ್ಡರ್ ಬಂದಿದ್ದು ಒಂದು ಅದು ಕೊಡ್ರಿ.
ಅದು ಬ್ಲ್ಯಾಕ್ ಮೇಲ್ ಮಾಡತ್ತಾರ ಸರ್ಕಾರ. ಸರ್ಕಾರಕ್ಕೆ ಏನೋ ಬ್ಲ್ಯಾಕ್ ಮೇಲ್ ಮಾಡತ್ತಾರ.
ಬ್ಲ್ಯಾಕ್ ಮೇಲ್ ಮಾಡಿ ತೊಗೊಂಡಾರಲ್ರಿ ಎಲ್ಲ ಸೀಟ್ಗಳು.
ಬ್ಲಾಕ್ ಮೇಲ್ ಅಂತೀರ? ಬ್ಲಾಕ್ ಮೇಲ್ ಮಾಡ್ಲಿಕತ್ತಾರ.
ಸರ್ಕಾರಕ್ಕೆ ಅವರು CM ಅವ್ರಿಗೆ ಮಾಡ್ತಾರ
ಈಗ ಯಾವ ಸ್ಥಾನಕ್ಕಾಗಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು?
ಸರ್,
ಈಗ ಯಾವ ಸ್ಥಾನಕ್ಕಾಗಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ?
ಮಿನಿಸ್ಟರ್ ಸಲುವಾಗಿ.
ಸರ್, ಈ ಸಿರ್ಪುರ್ ಮಾದರಿ ಒಳಗ ಎಷ್ಟು ಒಟ್ಟು ಅವ್ಯವಹಾರ ಆಗಿದೆ, ಎಷ್ಟು ಕೋಟಿ ಆಗಿದೆ?
ಆ ಪೀರಿಯಡ್ದಾಗ 20 ಕೋಟಿ, ಮತ್ತು ಇನ್ನು ಈ ಪೀರಿಯಡ್ದಾಗ ಮತ್ತೆ 20 ಕೋಟಿ ಮೇಲೆ.
ಈ BR. Patil allegation ಮಾಡತ್ತಲ್ಲ, ಆ ಪಂಚಾಯತಿಗಳು ಯಾರು ಅಂದ್ರಲ್ಲಿ?
ಅವ್ರದೇ ಪಂಚಾಯತಿ, ಅವ್ರ ಚೇರ್ಮನ್ ಯಾರು?
ಅವ್ರ ಅವ್ರದ್ದು congress ಅವ್ರದ್ದು.
congress ಅವ್ರದ್ದೇ. ಅವರಿಗೆ ಲೆಟರ್ ಕೊಟ್ಟನ್ರಿ, ಬೇರೆ ಪಂಚಾಯತ್ ಅವ್ರಿಗೆ ಲೆಟರ್ ಕೊಡ, ನಾವು ಬೇರೆ ವಿರುದ್ಧ ಇದ್ದವ್ರಿಗೆ ತಮ್ಮವ್ರದೇ ಲೆಟರ್ ಕೊಡ್ತಾನೆ ಆರ್.ಕೆ. ಪಾಟೀಲ್. ಅವ್ರು ಬರೀ ಸಹಿ ಮಾಡಿ ಇಟ್ಟು ಹೋಗಿರ್ತಾನೆ BR. Patil. RK. ಪಾಟೀಲ್ನೇ ಕೊಡೋ ಲೆಟರ್.
ಅವ್ರ ನಡುವೆ ಡಿಫ್ರೆನ್ಸ್ ಬಂದ RK.
ಏನ್ difference ಇಲ್ಲ, ಏನಿಲ್ಲ, ಇಲ್ಲ, ಏನಿಲ್ಲ.
Patil, BR. Patil ನಡುವೆ.